ಇನ್ನು ಇನ್ಮೇಲೆ ಟೂತ್ ಬ್ರಷು, ಟೂತ್ ಪೇಸ್ಟು ಇವುಗಳ ಬೆಲೆಯಲ್ಲೂ ಕೂಡ ಅಗ್ಗ ಆಗ್ತಾ ಇದೆ. ಹನ್ನೆರಡರಿಂದ ಐದು ಪರ್ಸೆಂಟ್ಗೆ ಜಿ ಎಸ್ ಟಿ ಇಳಿಸಿದ ಕೇಂದ್ರ. ಕೇಶ ತೈಲ, ಟಾಯ್ಲೆಟ್ ಸೋಪು, ಸೋಪ್ ಬಾರ್ಗಳು, ಶಾಂಪೂ, ಶೇವಿಂಗ್ ಕ್ರೀಮು, ಸೈಕಲ್ಲು ಇದ್ರಗಳ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ. ಬೆಣ್ಣೆ, ತುಪ್ಪ, ಚೀಸು ಮತ್ತು ಡೈರಿ ಸ್ಪ್ರೆಡ್ಗಳು ಕೂಡ ಅಗ್ಗ ಆಗತ್ತೆ. ಪಾತ್ರೆಗಳು, ಫೀಡಿಂಗ್ ಬಾಟಲಿಗಳು, ಶಿಶುಗಳಿಗೆ ನ್ಯಾಪ್ಕಿನ್ನು, ಕ್ಲಿನಿಕಲ್ ಡೈಪರ್ಗಳು, ಹೊಲಿಗೆ ಯಂತ್ರಗಳ ಬೆಲೆಯಲ್ಲೂ ಕೂಡ ಇಳಿಕೆ ಆಗಲಿದೆ. ನೋಡಿ, ಆ, ಕೆಲವೊಂದಷ್ಟು ಅಗತ್ಯ ವಸ್ತುಗಳು, ಪ್ರತಿನಿತ್ಯ ಬಳಸುವಂಥ ವಸ್ತುಗಳು ಇವುಗಳ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇರುವಂಥದ್ದು. ಶಾಂಪ್ ಆಗಿರಬಹುದು, ಆ, ಈ ಕೆಲವೊಂದಷ್ಟು ಸೋಪ್ಗಳಾಗಿರಬಹುದು, ಟೂತ್ ಬ್ರಷ್ ಆಗಿರ್ಬೋದು, ಟೂತ್ ಪೇಸ್ಟ್ ಆಗಿರ್ಬೋದು ಮತ್ತು ಸೈಕಲ್ ಇದ್ರಗಳ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ. ಟೇಬಲ್ ವೇರು, ಕಿಚನ್ ವೇರು ಇವುಗಳ ಬೆಲೆಯಲ್ಲೂ ಕೂಡ ಇಳಿಕೆ ಆಗ್ತಾ ಇದೆ. ಮನೆ ಬಳಕೆಯ ಉಪಕರಣಗಳಿಗೇನಿತ್ತು ಅವುಗಳಲ್ಲಿ ಆ, ಇಳಿಕೆ ಆಗ್ತಾ ಇದೆ. ಹಾಗೆಯೇ ಬೆಣ್ಣೆ, ತುಪ್ಪ, ಚೀಸು ಮತ್ತು ಡೈರಿ ಸ್ಪ್ರೆಡ್ಗಳು ಇವುಗಳ ಬೆಲೆಯಲ್ಲೂ ಕೂಡ ಇಳಿಕೆ ಆಗ್ತಾ ಇರುವಂಥದ್ದು.